ನಮಸ್ಕಾರ ರೀ ಎಲ್ಲರಿಗೆ. ಇವತ್ತಿನ ದಿವಸ ಸ್ಪೆಷಲ್ ಆದ ರುಚಿಕರವಾದಂಥ ಒಂದು ಮೆಣಸಿನ್ಕಾಯಿ ಉಪ್ಪಿನಕಾಯಿ, ಹಸಿ ಮೆಣಸಿನ್ಕಾಯಿ ಉಪ್ಪಿನಕಾಯಿ ತೋರಿಸ್ತೀನಿ ನೋಡಿರಿ. ಇಲ್ಲಿ ಮೆಣಸಿನ್ಕಾಯಿ ತೊಗೊಂಡೇನಿ, ಸ್ವಚ್ಛಗೆ ತೊಳೆದೇನಿ, ಒಂದು ಕಾಟನ್ ಬಟ್ಟೆ ಒಳಗೆ ಹಾಕಿ ಅವನ್ನೆಲ್ಲ ಒರೆಸ್ಬೇಕು. ಎಲ್ಲಿ ಒಂದು ಹನಿ ನೀರು ಇರಬಾರ್ದು. ಅದನ್ನೆಲ್ಲ ಡ್ರೈ ಮಾಡಿಕೊಂಡು ಇಟ್ಕೋತೀನಿ. ಇದಕ್ಕೆ ಬೇಕಾಗಂಥ ಸಾಮಗ್ರಿಗಳು ಲಿಂಬೆಹಣ್ಣು, ಬೆಳ್ಳುಳ್ಳಿ, ಹಸಿ ಮೆಣಸಿನ್ಕಾಯಿ, ಉಪ್ಪು, ಅರಿಶಿನ, ಎಣ್ಣೆ, ಇಂಗು ಬೇಕು. ಈಗ ಹೆಂಗೆ ಮಾಡೋದು ಅಂತ ತೋರಿಸ್ತಾನೆ ಬರ್ರಿ. ನೋಡಿರಿ, ಇವನ್ನ ಮೆಣಸಿನ್ಕಾಯಿ ಸ್ವಚ್ಛ ತೊಳ್ಕೊಂಡು ಡ್ರೈ ಮಾಡ್ಕೊಂಡೇನಿ. ಅದ್ರ ತುಂಬೆಲ್ಲ ತೆಗ್ಯಾನು. ನಾನಿಲ್ಲೇ ಪಾವು ಕೆಜಿ ಮೆಣಸಿನ್ಕಾಯಿ ತೊಗೊಂಡೇನಿ. ಕಾಲು ಕೆಜಿ ಅಂತಾರಲ್ಲ, ಕಾಲು ಕೆಜಿ ಅಂತಾರೆ, ಪಾವು ಕೆಜಿ ಅಂತಾರೆ, 250 ಗ್ರಾಮ್. ಇವನ್ನ ತುಂಬೆಲ್ಲ ತಕ್ಕೊಂಡು ಎರಡು ಭಾಗ ಮಾಡಬೇಕು. ಉದ್ದಕ್ಕೆ ಇವನ್ನ ಸೀಳಬೇಕು. ಊಟದಾಗ ಉಪ್ಪಿನಕಾಯಿ ಇಲ್ಲಂದ್ರೆ ನಡೆಯಂಗಿಲ್ಲ ರೀ. ಊಟಕ್ಕೆ ಮುಂಚೆ ಉಪ್ಪಿನಕಾಯಿ ಅಂತಾರೆ. ಉಪ್ಪಿನಕಾಯಿ ಇದ್ರೆ ನಾಲ್ಕು ತುತ್ತು ಊಟ ಜಾಸ್ತಿ ಹೋಗ್ತತಿ. ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಉಪ್ಪಿನಕಾಯಿ ಇಲ್ಲಂದ್ರೆ ನಡೆಯೋದೇ ಇಲ್ಲ. ನೋಡಿರಿ, ಈ ಮೆಣಸಿನ್ಕಾಯಿ ಉಪ್ಪಿನಕಾಯಿನ ಹಾಕೋದಂತ ತೋರ್ಸತನಿ. ಈ ತೊಳೆದಾತು, ಡ್ರೈ ಮಾಡಿದ್ದಾತು, ತುಂಬ ತೆಗ್ದಿದ್ದಾತು. ಈಗ ಎರಡು ಭಾಗ ಮಾಡಾನು. ಉದ್ದಕ್ಕೆ ಸೀಳಿ ಎರಡು ಭಾಗ ಮಾಡಿ ಇಟ್ಕೊಳೋಣ. ಈ ಥರ ನೋಡಿರಿ. ನಿಮಗೆ ಖಾರ ಭಾಳ ಬೇಡ ಅಂದ್ರೆ ಈ ಬೀಜನ ಸ್ವಲ್ಪ ಹಿಂಗೆ ಕುಕ್ಕಿಬಿಟ್ರೆ ಬೀಜ ಎಲ್ಲ ಹೋಗಿಬಿಡ್ತಾವೆ. ತೋರಿಸ್ತೇನೆ ನೋಡ್ರಿ ಈಗ. ಅದ ಈ ಥರ ಮಾಡ್ರೆ ಬೀಜ ಎಲ್ಲ ಬಿದ್ದು ಬಿಡ್ತಾವೆ. ಇವು ಖಾರದವು ಮೆಣಸಿನ್ಕಾಯಿ. ನಾನು ಬೀಜ ಸಾಧ್ಯ ಆದಷ್ಟು ಬೀಜನ ತೆಗಿತೇನೆ. ನೋಡಿರಿ, ಬೀಜ ಎಲ್ಲ ಕೆಳಗೆ ಉಳ್ಕೊಂಬಿಡ್ತಾವೆ, ಮೇಲಿನೂ ತೊಗೋಬೇಕು. ಇಲ್ಲ ನಾವು ಖಾರ ತಿಂತೇವೆ, ಖಾರ ಇರಲಿ ಅಂದ್ರೆ ತೆಗಿಬೇಡ್ರಿ. ಇವಾಗ ನೋಡಿರಿ, ಶುಂಠಿ ಅದಕ್ಕೆ ಅದ್ರ ಜೊತೆಗೆ ಇಂಪಾರ್ಟೆಂಟ್ ಶುಂಠಿ ಹಾಕಲೇಬೇಕು. ಭಾಳ ರುಚಿ ಬರ್ತೈತಿ ಶುಂಠಿ ಪೀಸ್ಗಳು. ಅದನ್ನು ಕೂಡ ಒಂದು 2 ಇಂಚು ಶುಂಠಿ ತೊಗೊಂಡು ತೊಳ್ಕೊಂಡು ಮೇಲಿನ ಸಿಪ್ಪೆ ತೆಗೆದು ಉದ್ದಕ್ಕೆ ಸೀಳಿ ಸೀಳಿ ಅದಕ್ಕೆ ಹಾಕ್ತೇನೆ. ನಡು ಒಂದೊಂದು ಈ ಶುಂಠಿ ಪೀಸ್ ತಿಂದ್ರೆ ಭಾಳ ಟೇಸ್ಟ್ ಅನ್ನಿಸ್ತತಿ. ನೀವು ಒಂದು ಸಲ ಈ ಥರ ಟ್ರೈ ಮಾಡಿರಿ ಮೆಣಸಿನ್ಕಾಯಿ ಉಪ್ಪಿನಕಾಯಿ. ಆಲ್ರೆಡಿ ನಿಮಗೆ ಗೊತ್ತಿದ್ರೆ ಆಯಿತು, ಗೊತ್ತಿಲ್ಲದವರು ಟ್ರೈ ಮಾಡಿರಿ. ನೋಡಿರಿ, ಈ ಥರ ಇವನ್ನ ಸೀಳಿ ಸೀಳಿ ಹಾಕ್ಬೇಕು. ಅದ್ರಾಗ 2 ಲಿಂಬೆ ಹಣ್ಣು ಬೇಕಿದಕ್ಕೆ. ಆ ನಂತರ ಮಸಾಲೆ ಏನು ಅಂದ್ರೆ 1 ಸ್ಪೂನ್ ಸಾಸ್ವೆ, 1 ಸ್ಪೂನ್ ಧನಿಯಾ ಕಾಳು, ಅರ್ಧ ಸ್ಪೂನ್ ಮೆಂತೆ, ಕೊತ್ತಂಬರಿ ಕಾಳು, ಸಾಸ್ವೆ, ಮೆಂತೆ ಇವನ್ನೆಲ್ಲ ಡ್ರೈ ಆಗಿ ಹುರ್ಕೋಬೇಕು. ಸಣ್ಣ ಉರಿ ಇಟ್ಟು ಹುರ್ಕೋಬೇಕು. ಒಂದೊಂದನ್ನು ಸಪ್ರೇಟಾಗಿ ಹುರಿದು ಒಂದು ಪ್ಲೇಟಿಗೆ ತಕ್ಕೊಳೋಣ. ಇವು ಸ್ವಲ್ಪ ಆರಿದ ನಂತರ ತರಿತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು.
ಭಾಳ ರುಚಿ ಆಗ್ತತಿ ಇದು. ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಸೈಡ್ ಡಿಶ್ ಆಗಿ ಮಸ್ತ್ ಇರ್ತತಿ. ನೋಡ್ರಿ, ಇವು ಮೂರೂ ಈಗ ಹುರ್ಕೊಳಕತ್ತೇವಿ. ಹುರಿದದ್ದಾದ ನಂತರ ಇವು ಸ್ವಲ್ಪ ತಣ್ಣಗಾಗಲಿ. ಮೆಂತೆ ಅರ್ಧ ಸ್ಪೂನ್ ಇರಲಿ, ಜಾಸ್ತಿ ಹಾಕಿದ್ರೆ ಕಹಿ ಬರ್ತತಿ. ಈ ಮೂರನ್ನು ಹುರಿದು ಒಂದು ಪ್ಲೇಟ್ನಾಗ ಇಟ್ಟೇನಿ. ಹಾಕ್ತಾನೀಗ ಮೆಂತೆನೂ, ಕೊತ್ತಂಬರಿ ಕಾಳು, ಸಾಸಿವೆ, ಮೆಂತೆ. ಇದು ಸ್ವಲ್ಪ ತಣ್ಣಗಾಗಲಿ ಅಲ್ಲಿವರೆಗೆ. ಇವೇನು ಎರಡು ಭಾಗ ಮಾಡಿಟ್ಟಿರ್ತೀವಲ್ಲ ಮೆಣಸಿನ್ಕಾಯಿನ, ಅವನ್ನೂ ಕೂಡ ಫ್ರೈ ಮಾಡ್ಕೊಳೋಣ. ಯಾಕೆ ಅಂದ್ರೆ ಇದು ಹಸಿ ಇರ್ತತಿ, ಇದು ಹಸಿ ಹಸಿಯಾಗಿರ್ತತಲ್ಲ, ಸ್ವಲ್ಪ ನೀರಿನ ಅಂಶ ಹೋಗಲಿ. ಇದನ್ನು ಚೆಂದಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳೋಣ. ಡ್ರೈ ಆಗ್ತಾವು ನೋಡಿರಿ, ಈ ಥರ ನೀರಿನ ಅಂಶ ಹೋಗಿ ಡ್ರೈ ಆಗ್ತಾವು. ಇವನ್ನ ಒಂದು ಪ್ಲೇಟ್ನಾಗ ತೆಗೆದಿಟ್ಕೊಳೋಣಂತ. ಬರೀ ಬಾಯ್ಲೆ ಕಡ್ಕೊಂಡು ತಿನ್ನಂಗಾಗಿರ್ತಾವ್ರಿ ಇವು, ಅಷ್ಟು ರುಚಿಯಾಗ್ಯಾವು. ಇವಾಗ ಇದೇ ಫ್ಯಾನ್ಗೆ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕೋನು. 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕೋನು. ಎಣ್ಣೆ ಕಾಯಿಲಿ ಒಂದು 2 ಗಡ್ಡಿ ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಕ್ರಷ್ ಮಾಡಿ ಇಟ್ಕೊಂಡೇನಿ, ಹಾಕ್ತೇನೆ. ಮತ್ತು ಶುಂಠಿ ಎರಡೂ ಹಾಕೋನು. ಬೆಳ್ಳುಳ್ಳಿ ಸ್ವಲ್ಪ ಹಸಿ ಸ್ಮೆಲ್ ಹೋಗಲಿ, ಇದ್ರ ಜೊತೆಗೇನೆ ಶುಂಠಿ ಹಾಕೋಣಂತ. ಎರಡೂ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳೋಣ. ನೋಡ್ರಿ, ಒಂದು ಅರ್ಧ ಸ್ಪೂನ್ ಹಿಂಗೆ ಹಾಕಬೇಕು. ಆನಂತರ 1 ಸ್ಪೂನು ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರ್ ಹಾಕ್ತಾನೆ ನೋಡ್ರಿ, ಕಲರಿಗೋಸ್ಕರ, ರುಚಿಗೋಸ್ಕರ. ಗ್ಯಾಸ್ ಆಫ್ ಮಾಡಿಂದ ಹಾಕ್ಬೇಕು ಖಾರಪುಡಿನ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆರಾಕಿಡೋಣ. ಇದು ತಣ್ಣಗಾಗಿಂದ ಕುಡಿಸ್ಬೇಕು. ಇದನ್ನು ಆರಾಕಿಡೋಣ.
ಇವಾಗ ಲಿಂಬೆ ಹಣ್ಣು, 2 ಲಿಂಬೆ ಹಣ್ಣು ಸ್ವಚ್ಛಗೆ ತೊಳ್ಕೊಂಡು ಡ್ರೈ ಒರೆಸ್ಕೊಂಡು ಈ ಥರ ತಿಕ್ಕಕತ್ತೇನಲ್ರಿ, ಫ್ರೆಶರಾಗಿ ತಿಕ್ಕಬೇಕು. ಯಾಕಂದ್ರೆ ಒಂದೀಟು ರಸ ಲಿಂಬೆಹಣ್ಣು ಹಿಡಿಲಾರ್ದಂಗೆ ಪೂರ್ತಿ ರಸ ಬಿಟ್ಟು ಬಿಡ್ತೈತಿ. ಆಮೇಲೆ ಜಲ್ದಿ ಹಿಂಡ್ಬೋದು, ಹಿಂಡಾಕೆ ಈಸಿ ಆಗ್ತೈತಿ. ಇಲ್ಲ ಅಂದ್ರೆ ಗಟ್ಟಿ ಇದ್ವು ಅಂದ್ರೆ ಹಿಂಡೋದು ಕಷ್ಟ, ರಸನೂ ಅದ್ರಾಗ ಒಂದು ಸ್ವಲ್ಪ ಉಳಿತೈತಿ. ಈ ಥರ ಮಾಡಿದಾಗ ಸ್ಮೂತಾಗಿ ಬಿಟ್ಟಿರ್ತಾವು, ಚಲೋತ್ನಂಗೆ ರಸಗಳನ್ನು ಈಸಿಯಾಗಿ ತಕ್ಕೋಬೋದು. ಇದರ 4, ಒಂದ್ರಾಗ 2 ಭಾಗ, ಒಂದ್ರಾಗ 2 ಭಾಗ ಮಾಡಿ 2 ಲಿಂಬೆ ಹಣ್ಣಿನ 4 ಹೋಳುಗಳನ್ನು ರಸ ತಕ್ಕೋಣ. ಮಾವಿನಕಾಯಿ ಲಿಂಬೆ ಹಣ್ಣಿಂದು ಉಪ್ಪಿನಕಾಯಿಗೆ ಹುಳಿ ಅವೇ ಇರ್ತಾವು, ಹಾಕೋ ಅವಶ್ಯಕತೆ ಇಲ್ಲ. ಮೆಣಸಿನ್ಕಾಯಿಗೆ ಹುಳಿ ಬೇಕಲ್ಲ, ಅದಕ್ಕೆ ಲಿಂಬೆ ರಸ ಹಾಕಬೇಕು. 2 ಹಣ್ಣಿನ ರಸ ಹಾಕಬೇಕು. ನೋಡಿರಿ ಎಷ್ಟು ಈಸಿಯಾಗಿ ಎಲ್ಲ ರಸ ಬಿಟ್ಟು ಕೊಡ್ತೈತಿ ಆ ಥರ ತಿಕ್ಕಿದಾಗ. 2 ಲಿಂಬೆ ಹಣ್ಣಿನ ರಸ ಎಷ್ಟು ಕೊಂಡ ಬಂದೈತೆ ನೋಡಿರಿ. ಇದಿಷ್ಟೂ ಹಾಕೋಣಂತ ಉಪ್ಪಿನಕಾಯಿಗೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಇವಾಗ ಇದನ್ನು ಆ ರೀತಿ ಪೌಡ್ರ್ ಮಾಡೋಣ. ಸ್ವಲ್ಪ ತರಿ ತರಿಯಾಗಿರಲಿ, ರವೆ ಇರ್ತೈತಲ್ಲ ಆ ಟೈಪ್. ಈ ಒಂದು ಬಾಲ್ ತೊಗೊಂಡು ಅದ್ರಾಗ ಮೆಣಸಿನ್ಕಾಯಿ ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು. ಉಪ್ಪು ಒಂದು ತಟೀಗ ಜಾಸ್ತಿ ಇರಲಿ, ಅತಿ ಅಲ್ಲ, ಸ್ವಲ್ಪ ಹಳಕ್ಕೆ ಉಪ್ಪು ಹಾಕಾಕತ್ತೀನಿ. ಉಪ್ಪಿನಕಾಯಿಗೆ ಹಳಕ್ಕುಪ್ಪೇ ಬಳಸ್ರಿ, ಸ್ವಲ್ಪ ಜಾಸ್ತಿ ಇರಲಿ, ಒಂದು 4 ಕಾಳು ಅಂದ್ರೆ ಉಪ್ಪಿನಕಾಯಿ ತಾಳ್ಕಿ ಬರ್ತೈತಿ. ಅರ್ಶಿಣ ಪುಡಿ ಹಾಕೋಣ ಅರ್ಧ ಸ್ಪೂನ್. ಇವಾಗೇನು ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಪೌಡ್ರ್ ಹಾಕೋಣ. ಲಿಂಬೆ ರಸ ಹಾಕೋಣ. ಈಗ ಕಾಸಿದ ಎಣ್ಣೆ ಇತ್ತಲ್ಲ, ಅದು ತಣ್ಣಗಾಗೈತೆ, ಅದ್ರೊಳಗೆ ಹಾಕಿ ಎಲ್ಲನೂ ಚೆಂದಾಗಿ ಮಿಕ್ಸ್ ಮಾಡಿಬಿಡೋಣ. ಆನಂತರ ಇದನ್ನು ಕಲಸಿ ಒಂದು ಬೌಲಿಗೆ ಹಾಕ್ಕೊಂಡಿಟ್ಕೋರಿ. ಬೆಳಗ್ಗೆ ಮಾಡಿ ಒಂದು ಬೌಲಿಗೆ ಹಾಕಿಟ್ಕೊಂಡು ಆನಂತರ ಗಾಜಿನ ಬಾಟ್ಲಿಗೆ ಹಾಕಿಡ್ರಿ. ಇವತ್ತು ಹಾಕ್ರಿ, ನಾಳೆ ತಿನ್ನಿರಿ. ಸೂಪರ್ ಟೇಸ್ಟಿ ಆದಂಥ ಮೆಣಸಿನಕಾಯಿ ಉಪ್ಪಿನಕಾಯಿ ರೆಡಿ ಆಯ್ತು ನೋಡಿರಿ. ಭಾಳ ರುಚಿಯಾಗೈತಿ, ನೀವು ಟ್ರೈ ಮಾಡಿರಿ. ಇದನ್ನು ಒಂದು ಗ್ಲಾಸಿನ ಬಾಟ್ಲ್ನಾಗ ಹಾಕಿಡ್ತೇನೆ ನಾನು. ಇವತ್ತು ಹಾಕಿದ್ರೆ ನಾಳೆ ತಿನ್ನಬಹುದು. ಉಪ್ಪು ಹುಳಿ ಖಾರ ಎಲ್ಲ ಮಿಕ್ಸ್ ಆಗಿರ್ತೈತಿ ಚೆಂದಾಗಿ, ಭಾಳ ರುಚಿಯಾಗಿರ್ತೈತಿ. ನೀವು ಟ್ರೈ ಮಾಡಿರಿ ಒಂದು ಸಲ.
ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತಾನೆ. ಅಲ್ಲಿಯವರೆಗೆ ಎಲ್ಲರಿಗೂ ನಮಸ್ಕಾರ ರೀ.